ಚಪ್ಪಾಳೆ ಹುಲಿಗಳ. Super, thank you.
ಇಟ್ಟತನ ನಮ್ಗೇನ್ ಹುಳ ಹತ್ತಿದ್ದು? ಆ ಕೋಡುಗಳೇ, ಇಟ್ಟತನ ನಮ್ಗೇನ್ ಹುಳ ಹತ್ತಿದ್ದು? ಇಟ್ಟತನ ಏ ಓಡ್ರ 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 ಅನ್ನ ಹತ್ತಿದ್ದಿ, ಕಿವಿ ಕೇಳಲ್ಲ ನಿಮಗ ನಾ ಕರ್ದಿದ್ದು. ಆ
Okay, thank you ಅಣ್ಣ. ಈಶ್ವರಣ್ಣ ಹಳ್ಳಿಯವರು ಸಾಕೆ ನಾವಲ್ಲಿಗೆ ಅವರು ಕೂಡ ಕಲಾಕಣೆ ಕೊಟ್ಟರು. ಒಂದು ಅಪೇಕ್ಷೆ ಮೇರೆಗೆ ಗೀತೆ ಹಾಡ್ತೀವಣ್ಣ ಖಂಡಿತ. ಹಾ,
ಅಲ್ಲ, ನಮ್ಗೇನ್ ಹುಳ ಹತ್ತಿದ್ದೇನಂತ ಕೇಳಾತೀನಿ.
ನಾವ್ ಅಂದಿವನಪ್ಪ ಅಣ್ಣ.
ಏ ಇದು ಯಾವ ರೀ? ನೀವು ನನ್ನ ಅಣ್ಣ ತಮ್ರು.
ಯಾರಂದ್ರ?
ಏ ಮತ್ತೆ ಇವ್ರು ಇಟ್ಟಿಟ್ಟ ಅದಾರ, ಮತ್ತ ಅಣ್ಣ ತಮ್ಲರ ಮತ್ತೇನ್ ಅನ್ಬೇಕು? ಏ ಏನ್ ಅನ್ಬೇಕ್ರ?
ಅವಿ ಬಾ.
ಏನ ನಿಮಗ ಮಾಮ ಅನ್ಬೇಕಾ ನಾನ? ಆ ಮಾಮ ಅನ್ಬೇಕಾ?
ಮಾಮ ಮಾಮ ಅಂದ್ರ ಮನಿಗೆ, ಅಣ್ಣ ಅಂದ್ರ ಕುನಿಗೆ.
ಅಲ್ಲ, ಇನ್ನ ಇಟ್ಟೆ ಅದಿರೋ ನಮ್ ತಮ್ಮ ಕಣ್ಣಂಗ್ ಕಾಣ್ತೀನಿ, ನೀನು ನಿಮಗ ಮಾಮ ಅನ್ಬೇಕಾ?
ಅವಿ ಅಯ್ಯೇ ಅವಿ, ಏಯ್!
ನೀವು ಕನ್ನಡ ಸಾಲಿ.
ನೀನು ಇಟ್ಟಿದ್ದ ಇಟ್ಟ ಹತ್ರಾಗಿ ಬಾ.
ನನಗೆ ಪಕ್ಕ ಗೊತ್ತಾಯ್ತು, ಇವ್ರು ಇಂಗ್ಲಿಷ್ ಮೀಡಿಯಂ ಅಲ್ಲ, ಕನ್ನಡ ಸಾಲಿಯವರು.
ಅದಕ್ಕ ನಮ್ಮನೆ ಹುರುಪದವು.
ಹೌದಲ್ಲ? ಕರೆ ಹೇಳಿನಲ್ಲ ನಾನು?
ಇಂಗ್ಲೀಷ್ ಶಾಲೆ ಕಲ್ತಿದ್ದು ಮಾತಾಡಿಸ್ನಿ.
ಹೌದಾ?
ಏ ಮಮ್ಮಿ ಅಂತ ಓಡ್ಯಾಕವು.
ಕನ್ನಡ ಸಾಲಿಯವರು
ಇವನು ಮಾತಾಡಿಸ್ ನೋಡ. ಹಾ, ಏನ್ ತಿಂಡಿ ಅತ್ತಾವ ಇವು.
ಅటు ಶಾರ್ಪ್ ಇರ್ತಾರು.
ಅದಕ್ಕ ಕನ್ನಡ ಶಾಲೆಗಿರೋ ತಾಕತ್ ನಮಗ ಅಟ್ಟ ಗೊತ್ತದ.
ಹಾ, ಅದೇನ ಹೇಳಿಸ್ತಲ್ಲ ನೋಡಣ, ಎಟ್ ಪರ್ಫೆಕ್ಟ್ ಅದಾರ ನೋಡ್ತೀನಿ ನಾನು.
ಈಗ ಟೈಮ್ ಇಲ್ಲ, ನೆಕ್ಸ್ಟ್ ಐತ್ ಬಾಯ್ ಹೇಳ್ತೀನಿ.
ಹೌದಾ?
ಓಕೆ, ಮುಂದಿನ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕರು ನಾ ಸರಿ.
ಓಕೆ, ಅದೇ ರೀತಿ ಸಿದ್ದು ಅಣ್ಣ ಕೊಣ್ಣೂರು ಇವರ ಅಭಿಮಾನಿ ಬಳಗ ಹಾಡೇವು.
ಎಲ್ರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ.
ಎದಕ್ಕೆ?
ಎದಕ್ಕ ಹಂಗೆ ಹೊಡಿತಿರ್ಬೇಕು ಚಪ್ಪಾಳೆ ಹೊಡಿತಿರ್ಬೇಕು.
ಹಾ, ಹಂಗೆ ಹೊಡ್ಯಾಲ, ನೀ ಹಂಗೆ ಬಂದಿ ನಿನ್ನ ನೀನು.
ಯಾರ್ಯಾರ ನನ್ ಮುದ್ದಿನ ಅಣ್ತಂಬ್ರದಿರಲ್ಲ?
ಯಾರು ಇಲ್ಲ,
ಏ ಅದಾರ.
ಎಲಿ ಕಳಕ್ ಹಚ್ಬಿಡ್ತಾರ ಅವ್ರ ಹೊರಗಿದ್ದಕ್ಕೆ.
ಅಲ್ಲ, ನೀ ನನ್ ಮಗ ಆಗಿರ್ಬೇಕು, ಬಟ್ ನನ್ ಮುದ್ದಿನ ಅಣ್ತಂಬ್ರದಾರ ಇಲ್ಲಿ.
ಅವ್ರ ಎಲ್ರಿ ಗಾಬರ ಹಾಕಿದ್ದಾರೆ, ಇಂಥ ಎಂತ ಮಗನ ಹಡದಳಿ ಕಿಟೋತ್ನ್ಯಾಗ ಅಂತ ಹೇಳಿ.
ದತ್ತು ತಗೊಂಡ್ರಿ ನಾನು.
ಹಾ, ಅದನ್ನ ಹೇಳ ಅವ್ರಿಗೆ, ಬಿಡಿಸಿ ಹೇಳವ.
ಹಾ, ದತ್ತು ತಗೊಂಡಿನಿ. ಒಂದ್ಸಲ ನಮ್ಮ ಅಣ್ತಂಬ್ರ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಒಂದ್ಸಲ ಹೊಡ್ರಿ ಚಪ್ಪಾಳೆ.
ಎದಕ್ಕೆ ಎದಕ್ಕೆ ಎದರ ಸಲುವಾಗಿ
ನಾ ಅದಿನಲ್ಲ ಅದಕ್ಕ.
ಹಂಗೆ ಕೊಡ್ತಾರ ಅವ್ರು?
ಆ ಮತ್ತ ನಮ್ಮ ಅಣ್ಣತಂಬ್ರಿಲ್ಲ, ನಮ್ಮ ಹೆಣ್ಮಕ್ಳಾರ ಕುಂತಿರಿಲ್ಲ, ನಮ್ ಹೆಣ್ಮಕ್ಳಾರ ಕುಂತಿರಿಲ್ಲ ಯಾರಾದ್ರೂ?
ಏನಾರ ಬೇಕಪ್ಪ ಒಂದ್ ಸ್ವಲ್ಪ. ಏನ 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 ಯಾರ ಅಂದ್ರೆ ಈ ಕಡೆ ಮಾಮ ಅನ್ಬೇಕಂತ ನೋಡು.
ಮಾಮ ಅನ್ಬೇಕು, ಅಣ್ಣ ಅನ್ಬೇಕು. ಏ ಏನ್ ಹೊರಗಿಟ್ರ ನೀವು? ಆ ಮಾಮ ಅನ್ಬೇಕಾ? ಇನ್ನ ಇಟ್ಟಿಟ್ಟಿದಿರ ನೀವು?
ಅನ್ಲಿಕ್ಕಂದ್ರ ಕೈಯಾಗ ಒಂದ್ ಗುದ್ಲಿ ಅರಸಿನ ಅಡ್ಡ ಹಚ್ಚಿ ಬಿಡ್ತಾರು.
ಏ ಇನ್ನ ಇಟ್ಟೇ ಇದೀರ, ನಾ ನೋಡಿ ಎಷ್ಟ್ ಎತ್ತರ ಅದೀನಿ, ನೀವ್ ಇನ್ನ ಇಟ್ಟೇ ಇದೀರಿ ಗೊತ್ತಾ? ಇನ್ನ LKG UKG ಹೋಗ್ತೀರಿ ನೀವು, ಹೌದಿಲ್ಲ?
LKG?
ಹಾ, LKG UKG ಹೋಗ್ತಾರ.
ಅವ್ರ LKG ಹೋಗ್ತಾರ, ನೀ UKG ಹೋಗಿ. ಅಲ್ಲಿ ನೋಡಿ ಚಾಲೋ ಆಯ್ತಿದು.
ಓ ಮಾಮ, ಉದೋ ಉದೋ
ಹಾ, ನಮ್ದೇ ಜಾತ್ರೆ. ಹೌದಾ ಹೌದ.
ಅಣ್ಣಯ್ಯ,
ಈಕೆ ಈಕೆ ಯಾರನ್ನ ಕರ್ಸ್ಯಾರ?
ತಮ್ಮಯ್ಯ! ಏ ಏನು ಅದು ಒಬ್ರ ಮಾವ.
ಬಾಳ ಸ್ಪೀಡ್ ಬಂದವ ಗೋವಾದಾಗ ಎದ್ದ ಈಗ. ಅಲ್ಲಿದೆ ಈ ಕಡೆ ಡೈರೆಕ್ಟ್ ಈ ಕಡೆ.
ನೀವೇನು ಮಕ್ಕಳಲ್ಲ ನೀವು, ಮಕ್ಕಳಲ್ಲ ನೀವು.
ಅವೆಲ್ಲ ನಿನ್ನ ಮಕ್ಕಳು ಅನ್ಕೊಂಡಿನಿ.
ದೇವ್ರ ಕೊಟ್ಟ ಮಕ್ಕಳು,
ಹಾ, ಕೇಳಿಲ್ಲ, ಅವೆಲ್ಲ ನಿನ್ ಮಕ್ಕಳು ಅಂತೇಳಿ ಅನ್ಕೊಂಡಿನಿ. ಅಲ್ಲ,
ದೇವ್ರ ಮಕ್ಕಳು ಅವರು.
ಅವ್ರು ಯಾರ್ಯಾರಿಗೆ ಮಕ್ಕಳ
ಹಾಡನ್ರಿ.
ಅದಕ್ಕ ಬಂದಿರಿ.
ಹಾ, ನನ್ ಮಗ ಜಾಸ್ತಿ ಮಾತಾಡತ್ತಾನ ಇವತ್ತ.
ನೀ ಇವತ್ತು ಜಾಸ್ತಿ ಮೇಕಪ್ ಮಾಡ್ಕೊಂಡ್ ಬಂದಿಲ್ಲ, ಅದಕ್ಕೆ.
ನಿಜ ರೀ, ನಾನ್ ಮೇಕಪ್ ಮಾಡ್ಕೊಂಡಿಲ್ಲ.
ನಿಮ್ಮ ಅವ್ರ ರಾಣಿ ಮಾಡು.
ನನ್ನ ಮಗ ಮುದ್ದಿನ ಮಗ.
ದತ್ತಕ್ ತಗೊಂಡ ನೀ ಯಾಕಾಟ್ ಗಾಬರಿ ಆಗತ್ತೆ? ನನ್ನ ಹಡ್ದಿಲ್ಲ ಆಕೆ.
ಅಂದ್ರ ಕನ್ಫ್ಯೂಸ್ ಆಗ್ಬೇಡ್ರಿ ಇಷ್ಟ ಹತ್ರ ಆಗ್ಯಾನ ಅಂತ ಹೇಳಿ. ಅಂದ್ರ ಜಾಸ್ತಿ ಡೈರಿ ಮೇಲೆ ಯಾವ್ದು ನಂದಿನ ಹಾಲು ಕುಡ್ದನ್ರಿ ಅವ.
ಅದು ಯಾವ್ದು ಕೊಡಿಸಾಳ ಆಕಿಗೆ ನೆನಪಿಲ್ಲ. ಬ್ಯಾಡ ಬಿಡವ, ನಿನ್ ಸುತ್ತ ಬರೋದೇ ಇಲ್ಲ.
ಹಾ, ನಂದಿನ ಪ್ಯಾಕೆಟ್ ಹಾಲ, ನಂದಿನ ಹಾಲ, ಬಾಲಂಗಡಿದು ಉಂಡಿ ಉಂಡಿ ತಿನ್ಸಿನಿ.
ಉಂಡಿ ತಿನ್ನಿದ್ರೆ ಹಿಂಗ್ ತಿಂಡಿ ಮಗ ಆಗೋದಿಲ್ಲ. ಬರೀ ಎಮ್ಮಿ ಹಾಲ, ಜರ್ಸಿ ಆಕಳ ಹಾಲ ಕುಡಿಸಿ ಅಂಬಲ್ಲ ನನಗ.
ಓ ಹೌದನ?
ಆ ಪಾಕೆಟ್ ಹಾಲು ಕುಡಿಸಿ ನನಗ. ಬಾಣದಂತೆ
ವಾವ್, ನೀ ಇಷ್ಟು ಒಳ್ಳೆ ಸಿಂಗರ್ ಆಗಿ ಅಂತ ನನಗೆ ಗೊತ್ತಿರ್ಲಿಲ್ಲ.
ಯಾರಿಗೂ ಕಾಣದಂತೆ.
ಮೈಲಾರಿಗೆ, ಶೈಲಿಗೆ,
ಮುತ್ತು ಎಸ್ ಹಳ್ಯಾಳ್ ಅವರಿಗೆ, Veeru ಜಮಖಂಡಿ ಅವರಿಗೆ, ಈ ಎಲ್ಲ ಮಾಲಕರು ಶಿವ ಅವರಿಗೆ,
Hello hello
ಶಿವ ಅವ್ರ ಇದಕ್ಕೆ ಸೌಂಡಿಗೆ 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 ಮೈಕಿಗೆ
ಆ ಶಿವಣ್ಣನ ಅದಕ್ಕೆ ಮೈಕ್ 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 ಎಲ್ಲೋ ಶಿವಣ್ಣ ಎಲ್ಲೋದ?
hello hello.
ಶಿವ ನಾನು ಇದಕ್ಕೆ
ಎದಕ್ಕ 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 ಹಂಗ ಹೇಳ.
ಸೌಂಡ್ ಸೌಂಡ್ ಸೌಂಡ. ಆ
ಶಿವಣ್ಣನ ಮೂರನಿಗೆ ಮೂರು ಅಂದ್ರ ಮೈಕ್ ಮೂರವಲ್ಲ.
ಏ ಓ ಮೈಕ್ ಮೂರ್ ಅಂದ ಹಂಗ ಹೇಳ, ಮತ್ತೆ ಏನೇನು ತಿಳ್ಕೊ.
ಹಾ, ಓಕೆ. ಲಕ್ಷ್ಮಿಗೆ, ಲಕ್ಷ್ಮಿ ದಿಕ್ಕೆ ಧ್ವನಿ ಮಸ್ತ್ ಐತಿ.
ಹಾ ಬರ್ಲ ಬರ್ಲ. ಅಂದ್ರ ವಯಸ್ಸ ಚಂದ ಅಂತ ವಯಸ್ಸು ವಯಸ್ಸ.
ಸೌಂಡ್ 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 ಬಿಡವಂಗೆ, ಎಲ್ಲಿ ಬೇಕಲ್ಲಿ ಕೈ ಆಡ್ಸವಂಗೆ.
ಏ Mixer mixer.
Mixer mixer mixer. ಹಾ ಹಾ,
ಹಾ ಹೌದ್ ಹೌದು.
ಆ ವಯರ್ ಬದ್ಲಿ ಮಾಡ್ರಿ, ಚೊಚ್ ಚೊಚ್ ಏನು ಉಳ್ದಿಲ್ಲ ಅದ್ರಾಗ. ಸೌಂಡ್ ಬಿಡ.
ಗೆಳತಿ ನನ್ನೂರ.
ಹೌದಾ?